Hi hello ನಮಸ್ಕಾರ, welcome to Halli Haadu Paadu YouTube channel. ನಾನು ಕನ್ನಡಿಗ. ಸ್ನೇಹಿತರೆ, ಇವತ್ತು ನಾನು ನಿಮಗೊಂದು ವಿಶೇಷವಾದ ಮರ ತೋರಿಸ್ತೀನಿ. ಸೊ ಇದು ಹುಣಸೆ ಮರ ಅಂತ, ಹುಣಸೆ ಮರ. ಸೊ ಇದು ಇದ್ರ ಇತಿಹಾಸ ತುಂಬ ದೊಡ್ಡದಿದೆ. ಇದು ಸುಮಾರು ನೂರ ಐವತ್ತೊಂಬತ್ತು ವರ್ಷಗಳ ಇತಿಹಾಸ ಇದೆ ಈ ಮರಕ್ಕೆ. ಸೊ ನೋಡಿ, ಹಾಗೆ ಇದು ಎಷ್ಟೊಂದು ದೊಡ್ಡದಾಗಿದೆ. ಇದು ಯಾವ ಥರ ಇಟ್ಕೊಂಡ್ರು ಕೂಡ ಒಬ್ಬರು ಒಬ್ಬರಲ್ಲ, ಅಟ್ಲೀಸ್ಟ್ ಒಂದು ನಾಲ್ಕು ಜನ ದೊಡ್ಡ ಇದರಲ್ಲಿ ಸೇರಿಸ್ಕೋಬೇಕು. ಕೂಡ್ಸ್ ಕೈ ಕೂಡ್ಸ್ಕೊಂಡ್ರೆ ಅದು ಕವರ್ ಆಗುತ್ತೆ ಅನಿಸುತ್ತೆ. ಸೊ ಒಂದು ಇಪ್ಪತ್ತು ಇಪ್ಪತ್ತರಿಂದ ಇಪ್ಪತ್ತೈದು ಅಡಿ ಸುತ್ತಳತೆ ಇರುವಂತಹ ಒಂದು ದೊಡ್ಡ ಬೃಹತ್ತಾದ ಮ ಹುಣಸೆ ಮರ ಇದು. ಸೊ ಇದು ಈ ಈ ಪ್ಲೇಸ್ಗೆ ತುಂಬ ಸ್ಪೆಷಲ್ ಅಂತಲೇ ಹೇಳ್ಬೋದು. ಸುಮಾರು ವರ್ಷಗಳಿಂದ ಇಲ್ಲಿದೆ. ನಮ್ಮ ಅಜ್ಜ, ನಮ್ಮ ಅಜ್ಜಂದ್ರ ಅಪ್ಪಂದ್ರು ಕೂಡ ಈ ಹುಣಸೆ ಮರದ ಕೆಳಗೆ ಆಡಿರೋ ಇತಿಹಾಸಗಳಿದೆ ಅಂತೆ. ಸೊ ನಮ್ಮ ಅಜ್ಜ ತುಂಬ ಸಾರಿ ಹೇಳ್ತಿತ್ತು. ಸೊ ಇದು ತುಂಬ ದೊಡ್ಡ ಆಲದ ಮ ಸಾರಿ ಹುಣಸೆ ಮರ. ಇದು ತುಂಬ ನಮಗೂ ಗೊತ್ತಿಲ್ಲ ಇದು ಯಾವಾಗ ಹಾಕಿದ್ರು ಅಂತ ಅಂತ ನಮ್ಮ ಹತ್ರ ಕತೆ ಹೇಳ್ತಿತ್ತು. ಸೊ ಇದು ಈಗ ಈಗಲೂ ಕೂಡ ಈ ಥರ ಇದೆ ಅಂದರೆ ಇದು ಮೋಸ್ಟ್ಲಿ ಮುಟ್ಟು ಅಥವಾ ಮರ ಕೊಯ್ಸಿದ್ರೆ ಯಾವುದಕ್ಕೂ ಬರಲ್ಲ ಅನಿಸುತ್ತೆ ಇದು ಇವಾಗ. ಸೊ ಅದಕ್ಕೋಸ್ಕರ ಇದನ್ನ ಹಾಗೆ ಬಿಟ್ಟಿದ್ದಾರೆ ಅನಿಸುತ್ತೆ. ಹಾಗೆ ಇದು ಒಂದು ಎಂಟರಿಂದ ಹತ್ತು ಗುಂಟೆ ಅಗಲದಲ್ಲಿದೆ, ವಿಶಾಲವಾಗಿ ಹರಡ್ಕೊಂಡಿದೆ. ಇದ್ರದ್ದು ಇದರಲ್ಲಿ ತುಂಬ ಪ್ರಾಣಿ ಪಕ್ಷಿಗಳು ಕೂಡ ವಾಸಸ್ಥಾನ ಮಾಡ್ಕೊಂಡಿದ್ದು, ಮತ್ತು ಜೇನು ಕೂಡ ಇದರಲ್ಲಿ ತುಂಬ ಇರ್ತಿದ್ವು. ಸೊ ಇದು ನೂರ ಐವತ್ತೊಂಬತ್ತು ವರ್ಷಗಳ ಇತಿಹಾಸ ಇದೆ. ಸೊ ಇದು ಸ್ವಾತಂತ್ರ್ಯ ಬರೋದಕ್ಕಿಂತ ಮುಂಚೆ ಆವಾಗ ಎಷ್ಟೋ ಜನಗಳಿಗೆ ಆಶ್ರಯ ಕೊಟ್ಟಿದೆ, ಎಷ್ಟೋ ಪ್ರಾಣಿ ಪಕ್ಷಿಗಳಿಗೆ. ಇನ್ನೂ ಕೂಡ ಇದು ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲೂ ಕೂಡ ಇದು ತ ತಲೆ ಎತ್ತಿ ನಿಂತಿರೋದು ನಮಗೆ ಒಂದು ಖುಷಿಯ ವಿಚಾರ. ಪರಿಸರ ಪ್ರೇಮಿಗಳಿಗೆ ಇದು ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಸೊ ನೋಡಿದರೆ ಗೊತ್ತಾಗುತ್ತೆ ಈ ಮರ ಎಷ್ಟು ದೊಡ್ಡದಿದೆ ಅಂತ. ಸೊ ಇದು ಇದು ಈ ಭಾಗಕ್ಕೆ ಜನಜನಿತ. ಯಾಕಂತಂದರೆ ಇದು ನೂರ ಐವತ್ತೊಂಬತ್ತು ವರ್ಷಗಳು ಹಳೇದು, ಯಾವುದೂ ಇಲ್ಲ ಈ ಕಡೆ. ನೂರೈವತ್ತೊಂಬತ್ತು ಅನ್ನೋದಕ್ಕಿಂತ ಜಾಸ್ತಿನೇ ವರ್ಷಗಳು ಆಗಿದೆ ಅನಿಸುತ್ತೆ. ಸೊ ನಮ್ಮ ಅಜ್ಜರು ಹೇಳೋ ಪ್ರಕಾರ ಇದು ಒಂದು ಆಲ್ಮೋಸ್ಟ್ ನೂರ ಐವತ್ತೊಂಬತ್ತು ವರ್ಷಗಳಿಂದ ಇದು ಸರ್ವೈವಲ್ ಆಗಿದೆ ಈ ಪ್ರದೇಶದಲ್ಲಿ. ಸುಮಾರು ಈ ಕಡೆ ಒಂದು ಕ ಒಂದು ಕಿಲೋಮೀಟ್ರು ಅಥವಾ ಒಂದೂವರೆ ಕಿಲೋಮೀಟ್ರ್, ಎರಡು ಕಿಲೋಮೀಟ್ರ್ ದೂರದಿಂದ ನೋಡಿದ್ರೆ ಹುಣಸೆ ಮರ ಕಾಣಿಸ್ತಿತ್ತಂತೆ ಮುಂಚೆ. ಬಟ್ ಈಗೆಲ್ಲ ಈ ಕಡೆ ಸುತ್ತ ಅಡಿಕೆ ಮರ ಅವೆಲ್ಲ ಬೆಳೆದಿರೋದ್ರಿಂದ ಹೆಚ್ಚಾಗಿ ಕಾಣಿಸಲ್ಲ. ಆದರೆ ಇದು ಸೊ ಇಲ್ಲಿಗೆ ನಾನು ಮಾರ್ಕ್ ಮಾಡ್ತಾ ಇದ್ದೀನಿ. ಇಲ್ಲಿಂದ ನಾನು ಇದ್ರ ಅಳತೆ ನಾನು ನಿಮಗೆ ತೋರಿಸೋದಕ್ಕೆ ಇಷ್ಟಪಡ್ತೀನಿ. ಸೊ ಈಗ ಸುತ್ತ ಅಳತೆ ನೋಡೋದಕ್ಕೆ ಹೋದರೆ ಇದೆಷ್ಟು ದೊಡ್ಡ ಮರ ಅಂತ ನಿಮ್ಗೆ ಗೊತ್ತಾಗುತ್ತೆ, ಹುಣಸೆ ಮರ. ಸೊ ನನಗಂತೂ ಖುಷಿ ಆಯಿತು ಈ ಮರದ ಬಗ್ಗೆ ನಿಮಗೆ ಹೇಳೋದಕ್ಕೆ. ಯಾಕಂತಂದರೆ ಈಗಿನ ಕಾಲದಲ್ಲಿ ಈ ಥರದ್ದು ಮರಗಳು ಇತಿಹಾಸ ಇರೋದು ಸಿಗೋದು ಕಷ್ಟ. ಇದು ಎಷ್ಟು ತಲೆಮಾರುಗಳ ಎಷ್ಟೋ ನೋವುಗಳು, ಕಹಿ ಸತ್ಯಗಳನ್ನ ತುಂಬಿಕೊಂಡು ನಿಂತಿದೆ ಇಲ್ಲಿವರೆಗೂ. ಸೊ ಈ ಥರ ಎಷ್ಟು ಅಲ್ಲಿದೆ ಅಲ್ವಾ. ಸೊ ಇಷ್ಟು ದೊಡ್ಡದಾಗಿದೆ ನೋಡ್ರಿ ಈ ಮರ.
ತುಂಬಾ ದೊಡ್ಡದಿದು, ತುಂಬ ಸ್ಪೆಷಲ್ ಅಂತಲೇ ಹೇಳ್ತಿದ್ದೀನಿ ಸ್ನೇಹಿತರೆ. ಇದಾಗಿತ್ತು ವಿಶೇಷ. ಇದು ಹಳ್ಳಿ ಆಡುಪಾಡಿನ ಒಂದು ವಿಶೇಷ ಸಂಚಿಕೆ ಅಂತಲೇ ಹೇಳ್ಬೋದು. ಇದು ನಮಗೆ ತುಂಬ ಖುಷಿ ಕೊಟ್ಟಿದೆ ಈ ಮರದ ಬಗ್ಗೆ ತಿಳಿಸೋದಕ್ಕೆ. ಸೊ ನಿಮ್ಗೇನು ಅನ್ನಿಸ್ತು ಈ ಮರನ ನೋಡಿ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಈ ವಿಡಿಯೋನ ಇಲ್ಲಿಗೆ ಮುಗಿಸ್.